ನಮಸ್ಕಾರ. ಮನೆಯಲ್ಲಿ ಹಿರಿಯರು ತೀರ್ಕೊಂಡಾಗ 1 ವರ್ಷಗಳ ಕಾಲ ಮನೆಯಲ್ಲಿ ಹಬ್ಬಗಳು ಆಚರಣೆ ಮಾಡಲ್ಲ. ಯಾಕೆ ಗೊತ್ತಾ? ಯಾಕೆಂದರೆ ಮನುಷ್ಯ ಸಂಬಂಧಗಳಲ್ಲಿ ಬದುಕಿರ್ತಾನೆ, ಭಾವನೆಗಳಲ್ಲಿ ಬದುಕಿರ್ತಾನೆ. ಅವ್ರ ಮೇಲೆ ಅತಿಯಾದ ಒಂದು ಪ್ರೀತಿ, ಮಮತೆ, ಕಾಳಜಿ ಇರುತ್ತೆ. ನಮ್ಮನ್ನು ಅಗಲಿ ಹೋಗ್ಬಿಟ್ರಲ್ಲಪ್ಪ, ಇದ್ದಕ್ಕಿದ್ದಂಗಲೇ ಹೋಗ್ಬಿಟ್ರು, ಆ ಒಂದು ನೋವು ಮನುಷ್ಯನಿಗೆ ಕಾಡ್ತಾ ಇರುತ್ತೆ. ತುಂಬ ಹಚ್ಕೊಂಡ್ಬಿಟ್ಟಿರ್ತಾರೆ, ತುಂಬ ಪ್ರೀತಿ ಇರುತ್ತೆ ಅವ್ರ ಮೇಲೆ, ಬಾಂಧವ್ಯ ಇರುತ್ತೆ, ಒಂದು ಒಡನಾಟ ಇರುತ್ತೆ, ಆ ನಂಟು ಇರುತ್ತೆ. ತುಂಬ ಎಮೋಷ್ನಲ್ ಆಗಿಬಿಟ್ಟಿರ್ತೀರ. ಯಾಕೆಂದರೆ ಆ ಒಂದು ವಾತ್ಸಲ್ಯ ಪ್ರೀತಿನೇ ಹಂಗಿರುತ್ತೆ. ಇಂಥ ಸಂದರ್ಭದಲ್ಲಿ ಹಬ್ಬಗಳು ಮಾಡಲಿಕ್ಕೆ 1 ವರ್ಷಗಳ ಕಾಲ ಮನಸ್ಸು ಬರೋದಿಲ್ಲ. ಅವ್ರಿಗೇನೋ ಇಷ್ಟ, ತಿಂಡಿ, ಊಟ, ಜ್ಯೂಸು ಏನೋ ಇಷ್ಟ ಇರುತ್ತೆ. ಮನೇಲಿ ಮಾಡಿದಾಗ ಅವ್ರಿಗೆ ತುಂಬ ಇಷ್ಟ ಅಂತಂದ್ಬಿಟ್ಟು ಫೋಟೋ ಮುಂದೆ ಅಳ್ತಾ ಇರ್ತೀರ. ಯಾಕೆ ಈ 1 ವರ್ಷಗಳ ಕಾಲ ಹಬ್ಬಗಳು ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ ಅಂದರೆ, ನೋಡ್ರಿ, ಅವರು ಯಾವ ತಿಥಿಯಲ್ಲಿ ತೀರೋಗಿರ್ತಾರ, ಅವರು ಯಾವ ಪಕ್ಷದಲ್ಲಿ ತೀರೋಗಿರ್ತಾರೋ, ಶುಕ್ಲ ಪಕ್ಷನೋ ಕೃಷ್ಣ ಪಕ್ಷನ ನೋಡಿಕೊಂಡು ಪ್ರತಿ ತಿಂಗಳು ಅವ್ರದ್ದು ಫೋಟೋ ಇಟ್ಟು, ಪಶ್ಚಿಮಾಭಿಮುಖವಾಗಿ ಅಥವಾ ದಕ್ಷಿಣಾಭಿಮುಖವಾಗಿ ಫೋಟೋ ಇಟ್ಟು, ಅವರಿಗೆ ಇಷ್ಟವಾದ ತಿಂಡಿ ತಿನಿಸುಗಳು ಎಲ್ಲ ಇಟ್ಟು ಪೂಜೆ ಮಾಡಿ. ಈ ರೀತಿ ತಿಂಗಳಿಗೆ ಒಂದು ಬಾರಿ ಅವ್ರು ಯಾವ ತಿಥಿಯಲ್ಲಿ ತೀರೋಗಿರ್ತಾರೋ, ಪಾಡ್ಯನೋ, ಬಿದಿಗೆನೋ, ತದಿಗೆನೋ, ದಶಮಿನೋ, ಏಕಾದಶಿನೋ, ದ್ವಾದಶಿನ ನೋಡಿಕೊಂಡು ತಿಂಗಳಿಗೆ ಒಂದು ಬಾರಿ ಆ ತಿಥಿ ಬಂದೇ ಬರುತ್ತೆ. ಆ ಪಕ್ಷ, ಶುಕ್ಲ ಪಕ್ಷನ ಕೃಷ್ಣ ಪಕ್ಷನ ನೋಡಿಕೊಂಡು ತಿಂಗಳಿಗೆ ಒಂದು ಬಾರಿ ಪೂಜೆ ಮಾಡೋದ್ರಿಂದ ನಿಮ್ಮ ಆತ್ಮಕ್ಕೂ ಶಾಂತಿ ಸಿಗುತ್ತೆ, ಅವರ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ಹಿರಿಯರು ತೀರೋದಾಗ 1 ವರ್ಷದೊಳಗಡೆನೆ ಶುಭ ಕಾರ್ಯ ಮಾಡಬೇಕು, ಮದುವೆ ಮಾಡಬೇಕು. ಇಲ್ಲ ಅಂತಂದರೆ 3 ವರ್ಷ ಆದಮೇಲೇ ಮದುವೆ ಮಾಡಬೇಕು ಅಂತ ಸಾಕಷ್ಟು ವಾಡಿಕೆಗಳು ಎಲ್ಲರ ಮನೆಗಳಲ್ಲಿ ಇದು ಬರ್ತಾ ಇರುತ್ತೆ. ಯಾಕೆ 1 ವರ್ಷದೊಳಗಡೆ ಮಾಡಬೇಕು ಅಂತಂದರೆ, ಅದೇ ಹೇಳ್ತೀನಲ್ಲ, ಅವ್ರ ಮೇಲೆ ನಮಗಷ್ಟು ಪ್ರೀತಿ, ವಾತ್ಸಲ್ಯ, ಮಮತೆ, ಕರುಣೆ, ನಮ್ಮ ಜೊತೆ ನಮಗೋಸ್ಕರ ಕಷ್ಟಪಟ್ಟು ನಮ್ಮನ್ನು ಸಾಕಿ ಬೆಳೆಸಿ ಅವರು ನಮಗೆ ಇಷ್ಟೆಲ್ಲ ಮಾಡಿರ್ತಾರೆ. ಅವ್ರಿಗೊಂದು ಆಸೆಗಳಿರ್ತತೆ, ಬೇಗ ಮದುವೆ ಮಾಡಬೇಕು, ಬೇಗ ಮದುವೆ ಮಾಡಬೇಕು ಅವ್ರಿಗೆ ಅಂತ. ಆ ಒಂದು ವಿಚಾರದಲ್ಲಿ ಮತ್ತು ಈ ಹಿರಿಯರು ತೀರೋಗಿರೋ ಒಂದು ಕೊರಗಿನಲ್ಲಿ ವರ್ಷ ಪೂರ್ತಿ ಕೊರಗ್ಬಿಡ್ತೀರಾ, ನೊಂದ್ಕೊಂಬಿಡ್ತೀರಾ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಶುಭ ಕಾರ್ಯಗಳು ಮಾಡಿದಾಗ ಮನೆಯಲ್ಲಿ ನಿಮ್ಮ ಮೈಂಡು ಡೈವರ್ಟ್ ಆಗುತ್ತೆ. ಸೈಂಟಿಫಿಕಲಿ ಮೈಂಡು ಡೈವರ್ಟ್ ಆಗುತ್ತೆ. ಒಂದು ಮದುವೆ ಮಾಡಬೇಕು ಅಂದರೆ, ಯಾಕಂದರೆ ಜವಳಿ ತೆಗಿಯಕ್ಕೆ ಹೋಗಬೇಕು, ಬಂಗಾರ ಮಾಡ್ಸೋಕೆ ಹೋಗಬೇಕು, ಚೌಲ್ಟ್ರಿ ಬುಕ್ ಮಾಡಬೇಕು, ಅಡುಗೆರನ್ನ ನೇಮಿಸಬೇಕು. ಆ ಒಂದು ಮದುವೆ ಶುಭ ಕಾರ್ಯದ ಒಂದು ಕೆಲಸದಲ್ಲಿ ನೀವು ತೊಡಗಿದಾಗ ಆ ದುಃಖನ ಬೇಗ ಮರಿಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ 1 ವರ್ಷದೊಳಗಡೆ ಶುಭ ಕಾರ್ಯಗಳು ಮದುವೆ ಮಾಡಿ ಅಂತಂದ್ಬಿಟ್ಟು ಹೇಳ್ತೀವಿ ಅಷ್ಟೇ. ಅರ್ಥ ಆಯ್ತಾ? ಇದು ಮನೆಯಲ್ಲಿ ಹಿರಿಯರು 1 ವರ್ಷದೊಳಗಡೆ ತೀರೋದಾಗ ಹಬ್ಬಗಳು ಯಾಕೆ ಮಾಡಬೇಕು, 1 ವರ್ಷದೊಳಗಡೆ ಮದುವೆ ಯಾಕೆ ಮಾಡಬೇಕಂತ ವಿಶ್ಲೇಷಣೆ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.